ನಮಸ್ತೆ, ನಾನೆಲ್ಲರಿಗೂ ಒಂದು ಪುಟ್ಟ ಕಥೆಯನ್ನು ಹೇಳ್ತಾ ಇದ್ದೀನಿ. ಒಂದು ದಿನ ಒಂದು ಪುಟ್ಟ ಹಕ್ಕಿ ಒಂದು ಮರದ ಹತ್ರ ಹೋಗಿ ಕೇಳುತ್ತೆ, ಮರ ನನಗೆ ಗೂಡು ಕಟ್ಟೋಕ್ಕೆ ಸ್ವಲ್ಪ ಜಾಗವನ್ನು ಕೊಡು ಅಂದಾಗ ಆ ಮರ ಇಲ್ಲ, ನಾನು ಯಾವುದೇ ಕಾರಣಕ್ಕೆ ಜಾಗ ಕೊಡೋದಿಲ್ಲ ಅಂತ ಹೇಳಿ ನಿರಾಕರಿಸುತ್ತೆ. ಆ ಪುಟ್ಟ ಪಕ್ಷಿಗೆ ತುಂಬ ಬೇಜಾರಾಗುತ್ತೆ. ಮತ್ತೊಂದು ಮರದ ಹತ್ರ ಹೋಗಿ ಅದು ಕೇಳುತ್ತೆ. ಆವಾಗ ಆ ಮರ ಅವಕಾಶವನ್ನು ಕೊಡುತ್ತೆ. ಅಲ್ಲಿ ತುಂಬ ಸಂತೋಷವಾಗಿ ಗೂಡನ್ನು ಕಟ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಹೀಗೆ ಇರುವಾಗ ಒಂದು ದಿನ ಬಿರುಗಾಳಿ ಸಹಿತ ಮಳೆ ಬರುತ್ತೆ, ತುಂಬ ಮಳೆ ಬರುತ್ತೆ. ಆವಾಗ ಈ ಪಕ್ಷಿ ಗೂಡು ಕಟ್ಕೊಂಡು ಆರಾಮಾಗಿರುತ್ತೆ. ಆದರೆ ಗೂಡು ಕಟ್ಟೋಕ್ಕೆ ಅವಕಾಶ ಕೊಟ್ಟಿರಲ್ಲ, ಆ ಮರ ಬಿದ್ದು ಹೋಗುತ್ತೆ. ಆವಾಗ ಪಕ್ಷಿ ಮರದ ಹತ್ರ ಹೋಗಿ ಹೇಳುತ್ತೆ, ನೋಡಪ್ಪ, ನೀನು ಅವತ್ತು ನನಗೆ ಗೂಡು ಕಟ್ಟೋಕ್ಕೆ ಅವಕಾಶ ಕೊಟ್ಟಿದ್ದರೆ ದೇವರು ನಿನ್ನನ್ನು ಏನೂ ಮಾಡ್ತಾ ಇರಲಿಲ್ಲ ಅಂತ ಹೇಳಿದಾಗ ಆ ಮರ ಹೇಳುತ್ತೆ, ಪಕ್ಷಿ, ನಿನಗೆ ಅವತ್ತು ನಾನೇನಾದರೂ ಗೂಡು ಕಟ್ಟೋಕ್ಕೆ ಅವಕಾಶ ಕೊಟ್ಟಿದ್ದರೆ ನನಗೆ ಗೊತ್ತಿತ್ತು, ಯಾಕಂದರೆ ನನ್ನ ಬೇರುಗಳೆಲ್ಲ ಲೂಸ್ ಆಗಿತ್ತು, ನಾನು ತುಂಬ ವರ್ಷಗಳ ಮರ, ನಾನು ಬಿದ್ದೋಗ್ತೀನಿ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ನಿನಗೆ ಗೂಡು ಕಟ್ಟೋಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿ ಹೇಳುತ್ತೆ. ಈ ಕಥೆಯಿಂದ ನಮಗೆ ತಿಳಿದು ಬರೋ ನೀತಿ ಏನು ಅಂದರೆ, ದೊಡ್ಡೋರು ನಮಗೇನೋ ಹೇಳ್ತಾರೆ ಅಂದಾಗ ಸಿಟ್ಟಾಗೋದಕ್ಕಿಂತ ಅದ್ರ ಒಳಗಡೆ ಒಂದು ಅರ್ಥ ಇರುತ್ತೆ. ಆ ಅರ್ಥನ ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಾಗ ತುಂಬ ಸಂತೋಷವಾಗಿರ್ತೀವಿ. ಎಲ್ಲರಿಗೂ ಶುಭವಾಗಲಿ.